ಓಂ ಶಾಂತಿ. ಇವತ್ತಿನ ಟಾಪಿಕ್ ಮುಂದುವರಿಯುವುದು. ಎಲ್ಲರಿಗೂ ನಮಗೇನು ಸೇರ್ತೈತಂದ್ರೆ ನಾವು ಮುಂದುವರಿಬೇಕು, ನಾವು ಜೀವನದಲ್ಲಿ ಏನರ ಸಾಧಿಸ್ಬೇಕು ಅನ್ನುವಂಥದ್ದು ಭಾಳ ಇರ್ತೈತೆ ರೀ. ಮತ್ತು ನಾವು ಮುಂದುವರಿಲಿಕ್ಕೆ ವರಿತಾ ಇದ್ವಿ ಅಂದರೆ ನಮ್ಗೆ ಹ್ಯಾಪಿನೆಸ್ ಇರ್ತೈತೆ ರೀ, ನಮ್ಗೆ ಖುಷಿ ಇರ್ತೈತಿ, ನಾವು ಹಾರ್ತಿರ್ತೇವೆ. ಶಿವ ಬಾಬಾನು ನಮ್ಗೆ ಹೇಳ್ತಾರು, ಮುಂದುವರಿತಾ ಇರ್ರಿ, ಬೇರೆಯವ್ರನ್ನೂ ಮುಂದುವರಿಸ್ರಿ ಅಂತ ಹೇಳ್ತಿರ್ತಾರೆ. ಸೊ ಮುಂದುವರಿಯೋದು ಅರ್ಥಾತ್ ನಾವು ವಿಜಯಿ ಆಗಬೇಕು. ಬಾಬಾ ಒಂದು ಶಬ್ದ ಹೇಳ್ತಾರೆ, ವಿಜಯಿ. ಸೊ ನನಗೂ ಕೂಡ ಅನ್ನಿಸ್ತಿತ್ತು, ವಿಜಯಿ ಅಂದರೆ ಏನು? ಯಾವಾಗ ನಾ ಅವ್ಯಕ್ತ ಮುರಳಿ ಓದ್ತಾ ಸ್ಟಾರ್ಟ್ ಮಾಡಿದ್ನಲ್ರಿ, ಅವಾಗ ನನಗೆ ಅನ್ನಿಸ್ತಾಯಿತ್ತು, ಈ ವಿಜಯ್ ಆಗಬೇಕು, ನೀವು ರಾವಣ ಮೇಲೆ ವಿಜಯ ಆಗಬೇಕು, ನೀವು ಗೆಲ್ತೀರಿ, ನಿಮ್ದ ವಿಜಯ ಐತಿ, ಸಫಲತೆ ನಿಮ್ಮದೇ ಇದೆ, ವಿಜಯ ನಿಮ್ಮ ಜನ್ಮಸಿದ್ಧ ಅಧಿಕಾರವಿದೆ ಅಂತ ಬಾಬಾರವರು ಯಾವಾಗಲೂ ಈ ಮಾತನ್ನು ಹೇಳ್ತಿದ್ರು. ಆದರೆ ಯಾವಾಗ ನಾ ಅವ್ಯಕ್ತ ಮುರಳಿ ಸ್ಟಡಿ ಮಾಡಾಕತ್ನಿ, ಅವಾಗ ನಂಗೆ ಅನ್ನಿಸ್ತು, ಬಾಬಾ ಎದ್ರ ಮೇಲೆ ವಿಜಯ ಆಗಂತಾನೋ, ಎದಕ್ಕೆ ಬಾಬಾ ಮುಂದುವರಿಯು ವರಿಯೋದು ಅಂತಾನೋ. ನಾವು ಕೂಡ ಲೌಕಿಕದಲ್ಲಿ ಇದ್ದಾಗ ನಾವು ಕೂಡ ಏನ್ರಿ ಮುಂದುವರಿಬೇಕು, ಎಲ್ಲವನ್ನು ಕಲಿಯಬೇಕು ಮತ್ತು ನಮ್ಮ ಕಾಲ ಮೇಲೆ ನಾವು ನಿಂದಿರಬೇಕು ಅನ್ನುವಂಥದ್ದು ಭಾಳ ಐತ್ರಿ. ಆದ್ರೆ ಬಾಬನ ಮನೆಗೆ ಬಂದಮೇಲೆ ಬಾಬನ್ ಥಿಂಕಿಂಗ್, ಬಾಬನ್ ದೃಷ್ಟಿಕೋನ ಬೇರೆಯೇ ಇದೆ ರೀ. ಬಾಬಾ ಮುಂದುವರಿಯೋದಂದ್ರೆ ಎದಕ್ಕಂತಾನು, ಬಾಬಾ ವಿಜಯಿ ಆಗೋದಂದ್ರೆ ಎದಕ್ಕಂತಾನು. ಬಾಬಾ ಮುಂದುವರಿಯೋದಂದ್ರೆ ಬಾಬಾ ಹೇಳ್ತಾನೆ, ಇಲ್ಲಿ ಮುಂದುವರೀರಿ ಅಂತಾನ್ರಿ. ಇಲ್ಲಿ ಇಲ್ಲಿ ಮನಸ್ಸಿನಲ್ಲಿ ಮುಂದುವರೀರಿ. ಸ್ಥೂಲವಾಗಿ ಆಟೋಮೆಟಿಕ್ಲಿ ನಾವು ಮುಂದುವರೆದ ಬರಿತೇವೆ ರೀ, ಅದಂತೂ ಅದಂತೂ ಫಿಕ್ಸ್ ರೀ. ಆದ್ರೆ ಈಗ ಲೌಕಿಕನಾಗಿದ್ದ ಮುಂದುವರಿಯೋದಂದ್ರೆ ನಾವೇನಂತೇವೆ ಹೇಳ್ರಿ, ಸ್ಕೂಲ್ನಾಗಿದ್ರೆ ಟೆಂತ್ ಮಟ್ಟ ಇದ್ರೆ ಫಸ್ಟ್ ರ್ಯಾಂಕ್ ಅಂದ್ರೆ ಮುಂದುವರೆದ್ಲು ಅಂತ ಹೇಳ್ತಾರೆ, ಸಿಕ್ಕ ಉರಿತೈತಿ. ಸ್ಪೋರ್ಟ್ಸ್ನಾಗ ಶಾಣೆ ಇದ್ಲು ಅಂದ್ರೆ ಆಕೆ ಮುಂದುವರಿತಾ ಇದ್ದಾಳು ಅಂತ ಹೇಳ್ತಾರೆ. ಆಕೆ ಡಿಗ್ರಿ ಪಡ್ಕೊಂಡ್ಲಂದ್ರೆ ಮುಂದುವರಿಯತ್ತಾಳೆ ನೋಡು ಅಂತಾರೆ. ಆಕೆ ಜಾಬ್ ಮಾಡಾಕತ್ಲಂದ್ರೆ ಮುಂದುವರೆದ್ಲು ನೋಡು ಅಂತಾರೆ. ತನ್ನ ಕಾಲ ಮೇಲೆ ನಿಂತ್ಲಂದ್ರೆ ಮುಂದುವರೆದ್ಲು ಅಂತ ಅಂತಾರೆ. ಮತ್ತೇನೇನು ಹೇಳ್ತಾರೆ, ಮತ್ತು ಆಕೆಗೆ ಎಲ್ಲ ಕೆಲಸ ಬರಾಕತ್ತೈತೆ ಅಂದ್ರೆ ಆಕೆ ಮುಂದುವರೆದು ನೋಡ್ರಿ ಅಂತ. ಚಂದ ಮಾತಾಡ್ತಿದ್ಲು, ಭಾಷಣ ಚಂದ ಮಾತಾಡ್ತಿದ್ಲು ಅಂದ್ರೆ ಮುಂದುವರೆದ್ಲು ಅಂತಾರೆ. ಮತ್ತು ಮನೆ ಏನ ಚಂದ ನಡ್ಸಾಕತ್ಲು, ಈ ಕಡೆ ಜಾಬು ಈ ಕಡೆ ಮನೆಯೂ ಬ್ಯಾಲೆನ್ಸ್ ಮಾಡಾಕತ್ತಂದ್ರೆ ಮುಂದುವರೆದ್ಲು ಅಂತ ಅಂತಾರೆ. ಒಟ್ಟು ಎಲ್ಲ ಬಂತಂದ್ರೆ ಮುಂದುವರೆದ್ರು ಅಂತ ಹೇಳ್ತಾರೆ. ಖರೆ ಬಾಬನ ಭಾಷೆನ್ಯಾಗ ಮುಂದುವರೆದ್ರು ಅಂದ್ರೆ ಡಿಫ್ರೆಂಟ್ ಐತ್ರಿ. ಬಾಬನ ಭಾಷೆನ್ಯಾಗ ಮುಂದುವರಿಯೋದಂದ್ರೆ ಬಾಬಾ ಹೇಳ್ತಾನೆ ಇಲ್ಲಿ ಇಲ್ಲಿ ಅಂದ್ರೆ ಮನಸ್ಸಿನಲ್ಲಿ ಮುಂದುವರಿಬೇಕಂತಾನ್ರಿ ಬಾಬಾ. ಅರ್ಥಾತ್ ಮನಸ್ಸನ್ನು ಶುದ್ಧೀಕರಣವೇ is equal to ಮುಂದುವರಿಯುವುದು. ಬಾಬನ ಭಾಷೆ ಭಾಳ ಡಿಫ್ರೆಂಟ್ ಐತ್ರಿ. ನನಗೂ ಇದು ಅಷ್ಟು ತಿಳಿತಿರಲಿಲ್ಲ. ಈಗ ಯಾವಾಗ ನಾ ಅವ್ಯಕ್ತ ಮುರಳಿ ಸ್ಟಡಿ ಮಾಡಕತ್ನಲ್ರಿ, ಅವಾಗ ನನ್ಗೆ ಅರ್ಥ ಆಯಿತು, ಬಾಬಾ ವಿಜಯ್ ಭವ, ನೀವು ವಿಜಯ ಆಗಬೇಕು, ನೀವು ರಾವಣ ಮೇಲೆ ವಿಜಯ ಆಗಬೇಕು ಅಂತ ಅರ್ಥ. ಅದನ್ನ ತಿಳಿತಿರ್ಲಿಲ್ಲ. ಏನು ವಿಜಯಿ, ವಿಜಯಿ ನಿಂದ ಅಂತಂತಾನೆ, ನಿನ್ನ ಅಂತ ನಿಂದ ವಿಜಯ ಆಕೈತಿ ಅಂದರೆ ಎದ್ರ ಮೇಲೆ ವಿಜಯ. ಇವೇ ನಮ್ಮಲ್ಲಿ ಹತ್ತು ಅದಾವಲ್ರಿ. ಈ ಹತ್ತು ವಿಕಾರಗಳ ಮೇಲೆ ವಿಜಯವನ್ನು ಪಡೆಯುವುದೇ ನಿಜವಾದ ಮುಂದುವರಿಯುವುದು. ಅದಕ್ಕೆ ಮುಂದುವರಿಯುವುದು ಅಂತ ಹೇಳ್ತಾರೆ. ಈಗ ಫಾರ್ ಎಕ್ಸಾಂಪಲ್, ಈಗ ಇಡೀ ದಿನದಲ್ಲಿ ನಾವು ಚೆಕ್ ಮಾಡ್ತೋ ಚೆಕ್ ಮಾಡ್ಕೋತಾ ಇರಬೇಕು. ನಾ ಇಡೀ ದಿನದಲ್ಲಿ ಕಾಮ ವಿಕಾರ ಬಂತ, ಇವತ್ತು ನನ್ನ ಕಾಮ ವಿಕಾರನ ವಶ ಆಗಿಲ್ಲ ಅಂದರೆ ನಾ ಮುಂದುವರ್ದಂಗೆ. ಇವತ್ತು ನಾ ಇಡೀ ದಿನದೊಳಗೆ ನಾ ಸಿಟ್ಟು ಮಾಡಲಿಲ್ಲ ಅಂದರೆ ನಾ ಮುಂದುವರೆದೆ. ಇವತ್ತು ಇಡೀ ದಿನದಲ್ಲಿ ನಾನು ಲೋಭಕ್ಕೆ ವಶ ಆಗಲಿಲ್ಲ ಅಂದರೆ ನಾ ಮುಂದುವರೆದೆ. ಇವತ್ತು ಇಡೀ ದಿನದಲ್ಲಿ ನಾ ಮೋಹಕ್ಕೆ ವಶ ಆಗಲಿಲ್ಲ ಅಂದರೆ ನಾ ಮುಂದುವರೆದೆ. ಇವತ್ತು ಇಡೀ ದಿನದಲ್ಲಿ ನಾನು ನನ್ನಲ್ಲಿ ಹೊಟ್ಟೆ ಕಿಚ್ಚು ಬರಲಿಲ್ಲ, ಈರ್ಷಾ ಬರಲಿಲ್ಲ ಅಂದರೆ ನಾ ಮುಂದುವರೆದೆ. ಇವತ್ತು ಇಡೀ ದಿನದಲ್ಲಿ ನಾನು ದ್ವೇಷ ಮಾಡಲಿಲ್ಲ, ಇವತ್ತು ಇಡೀ ದಿನದಲ್ಲಿ ಆಲಸಿ ಮಾಡಲಿಲ್ಲ, ಇವತ್ತು ಇಡೀ ದಿನದಲ್ಲಿ ಬೈಲಿಲ್ಲ, ಚೀರಲಿಲ್ಲ, ಒದರಲಿಲ್ಲ, ಚಿಂತೆ ಮಾಡಲಿಲ್ಲ ಅಂತ ಮುಂದುವರೆದೆ. ಇದಕ್ಕೆ ಮುಂದುವರಿಯೋದಂತಾರೀ ಬಾಪನ ಭಾಷೆಯೊಳಗೆ. ಹ್ಞೂ ಬೇಕಾದ್ರೆ ಹೊರಗಿನ ಕೆಲಸ ಬರಲಿಲ್ಲ ಅಂದ್ರೂ ನಡಿತೈತ್ರಿ, ಖರೆ ಮನಸ್ಸಿನಲ್ಲಿ ನನಗೆ ಹತ್ತು ವಿಕಾರಗಳು ಇಡೀ ದಿನ ನನ್ನ ಜೀವನದಲ್ಲಿ ದಾಳಿ ಮಾಡಲಿಲ್ಲ ಅಂದರೆ, ಅವಕ್ಕೆ ನಾವು ವಶ ಆಗಲಿಲ್ಲ ಅಂದರೆ ಮಾತ್ರ ಬಾಬಾ ಹೇಳ್ತಾರೋ ಅದ್ರ ಮೇಲೆ ನೀ ವಿಜಯಾದಿ. ಅದಕ್ಕೆ ವಿಜಯೀ ಭವ ಟೈಟಲ್ ಸಿಗ್ತೈತ್ರಿ. ಅವಾಗ ಬಾಬಾ ನಮ್ಗೆ ಹೇಳ್ತಾನು, ನೀನು ಮುಂದುವರಿತಾ ಇದೀಯಾ, ಏರುವ ಕಲಾ ನಡೆದಿದೆ. ಮತ್ತು ಯಾರು ಇಲ್ಲಿ ಮುಂದುವರಿತಾರಲ್ರಿ ಅವ್ರದ್ದು ಹೊರಗಿಂದನೂ ಕೂಡ ತಾನ ಸಫಲತೆ ತಾನ ಓಡಿ ಬರ್ತೈತಿ. ಇವತ್ತು ನೋಡ್ರಿ, ಲೌಕಿಕದಲ್ಲಿ ಲೌಕಿಕದಲ್ಲೂ ಭಾಳ ಜನ ಡಾಕ್ಟರ್, ಇಂಜಿನಿಯರ್ಸ್ ಆಗಿದ್ದಾರೆ, ದೊಡ್ಡ ದೊಡ್ಡ ಪೋಸ್ಟ್ನಾಗ ಅದಾರೆ. ಖರೆ ಅವ್ರು ಏನು ಹೇಳ್ತಾರೆ ಗೊತ್ತೇನ್ರಿ, ಅಷ್ಟು ನಾವು ಅಷ್ಟು ನಾವು ಸ್ಯಾಟಿಸ್ಫೈಡ್ ಇಲ್ಲ, ಹ್ಯಾಪಿ ಇಲ್ಲ. ಇವತ್ತು ಭಾಳ ಜನರ ನಾನು ನೋಡಿದ್ದೇನೆ ರೀ, ಅವ್ರು ಎಷ್ಟು ದೊಡ್ಡ ಪೋಸ್ಟ್ನಾಗ ಅದಾರ, ಖರೆ ಮುಖದಾಗ ಒಂಚೂರು ಹ್ಯಾಪಿನೆಸ್ ಇಲ್ಲ ರೀ, ಮುಖದಾಗ ಒಂಚೂರು ನಗ್ತಾ ಇಲ್ಲರಿ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದಾರೆ, ದೊಡ್ಡ ದೊಡ್ಡ ಸಾಧನೆ ಮಾಡಿದಾರೆ, ದೊಡ್ಡ ದೊಡ್ಡ ಪಗಾರ ಗಳಿಸಾತಾರೆ, ಖರೆ ಹ್ಯಾಪಿನೆಸ್ ಇಲ್ಲ. ಯಾಕಂದರೆ ಯಾಕಂದ್ರೆ ಅವರು ಹೊರಗೆ ಮುಂದುವರಿಯಾಕತ್ತಾರೆ.
ಆದ್ರೆ ಒಳಗಡೆ ಮುಂದುವರಿತಾ ಇಲ್ಲ. ಅದು ಒಳಗಡೆ ನಾವು ಮುಂದುವರಿಬೇಕನ್ನೋದು ಯಾರಿಗೂ ಗೊತ್ತಿಲ್ಲರಿ. ಅದನ್ನು ನಮ್ಗೆ ಶಿವ ಬಾಬಾ ಹೇಳ್ಕೊಡಕತ್ತಾನೆ. ಏನು ಹೇಳತ್ತಾನಂದ್ರೆ ಮಗು ಮುಂದುವರಿ, ಮುಂದುವರಿ ಅಂದರೆ ಮುಂದುವರಿಲಿಕ್ಕೆ ಎಲ್ಲರಿಗೂ ಸೇರ್ತದೆ. ಮುಂದುವರಿ ಅಂದರೆ ಎಲ್ಲಿ ಮುಂದುವರಿ? ಈ ಮನಸ್ಸಿನಲ್ಲಿ ಮುಂದುವರಿ. ಯಾವಾಗ ಮನಸ್ಸಿನಾಗ ಮುಂದುವರಿತೀವಲ್ರಿ, ಮನಸ್ಸು ಹ್ಯಾಪಿ ಇರ್ತೈತಿ. ಆಮೇಲೆ ಹೊರಗಡೆ ತಾನ ಸಫಲತೆ ನಮ್ಗೆ ಸಿಗ್ತಾನೆ ಹೋಗ್ತೈತಿ. ಹೀಗಂತಲ್ಲ ನಾವೇನು ಡಿಗ್ರಿ ಪಡ್ಕೋಬಾರ್ದೇನ್ರಿ, ಬರೀ ಆರಾಮ್ ಶುದ್ಧ ಇರ್ಬೇಕಂದ್ರೆ ಯಾರ ಜೊತೆ ಚೀರಾಡಬಾರ್ದು, ಏನು ಆಸೆ ಇಟ್ಕೋಬಾರ್ದು, ಏನೂ ಮಾಡಬಾರ್ದು ಅಲ್ಲ. ಒಳಗೂ ಕೂಡ ಬ್ಯಾಲೆನ್ಸ್ ಇಟ್ಕೊಂಡು ಒಳಗೂ ಕೂಡ ಯಾವುದೂ ಹತ್ತು ವಿಕಾರ ಇಡೀ ದಿನ ವಶ ಆಗಲಾರ್ದೆ ಎಲ್ಲವನ್ನು ಕೆಲಸ ಮಾಡಿದಾಗ ಒಳಗೂ ಹ್ಯಾಪಿನೆಸ್ ಸಿಗ್ತೈತೆ ರೀ, ಹೊರಗೂ ಹ್ಯಾಪಿನೆಸ್ ಸಿಗ್ತೈತಿ. ಈಗ ಫಾರ್ ಎಕ್ಸಾಂಪಲ್ನಾಗ ನಾವು ನೋಡೋಣ ಅಂತ ತಿಳ್ಕೊರಿ. ಈಗ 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 ಫಾರ್ ಎಕ್ಸಾಂಪಲ್ ಈಗ ನನಗಿಲ್ಲಿ ಇಲ್ಲಿ ಒಂದು ಏನು ಕೆಲಸ ಕೊಟ್ಟಿದ್ದಾರೆ ಅಂದ್ರೆ ಒಂದು ಟೋಳಿ ಮಾಡೋದು ಕೆಲಸ ಕೊಟ್ಟಿದ್ದಾರೆ ಅಂತ ಬೆಸ್ಟ್ ಎಕ್ಸಾಂಪಲ್ ರೀ. ನಂಗೆ ಒಂದು ಟೋಳಿ ಮಾಡೋ ಸೇವಾ ಹೇಳಿದ್ದಾರೆ, ಒಂದು ಶಿರಾನ ಮಾಡಂತಾರೆ ಅಥವಾ ಒಂದು ಉಂಡೆ ಕಟ್ಟಂತ ಹೇಳಿದ್ದಾರೆ. ಒಂದು ಸೇವಾ ನನಗೆ ಕೊಟ್ಟಿದ್ದಾರೆ, ಇಲ್ಲಿ ಒಂದು ಉಂಡೆ ಸೇವಾ ಕೊಟ್ಟಿದ್ದಾರೆ. ನಾವು ಉಂಡೆ ಬಾಬಾನ ಬಾ ಬಾಬನ ಭಾಷೆ, ಬಾಬನ ದೃಷ್ಟಿಕೋನ ಹೆಂಗೈತೆ ನೋಡಿರಿ. ನಾವು ಹೆಂಗೆ ನೋಡ್ತೀವಿ? ಉಂಡೆ ಭಾರಿ ಮಾಡಿದ್ನಿ ನಾವು ನೋಡ್ತೀವಿ, ಉಂಡೆ ಚಂದ ಬಂತು ನಾವು ನೋಡ್ತೇವೆ, ಉಂಡೆ ರೌಂಡ್ ಬಂತು ನಾವು ನೋಡ್ತೇವೆ, ಮತ್ತು ಇದು ಸೇರ್ತೈತೆ. ಇದು ಹೊರಗಿನ ನೋಟದ ಸಫಲತೆ, ಹೊರಗಿನ ನೋಟದ ಸಕ್ಸಸ್ ರೀ. ಆದ್ರೆ ಬಾಬಾ ನೋಡೋದು ನಾವು ಉಂಡೆ ಮಾಡಬೇಕಾದ್ರೆ ನನ್ನ ವಿಚಾರ ಹೆಂಗೆಂಗಿತ್ತು, ಅಲ್ಲಿ ನಾವು ಒಳಗಡೆ ಉಂಡೆ ಮಾಡಬೇಕಾದ್ರೆ ನನ್ನ ವಿಚಾರಗಳು ವ್ಯರ್ಥ ನಡೀತಾ ಇದ್ವಾ? ನಾನು ಒಳಗಡೆ ವ್ಯರ್ಥ ನಡೀತಾ ಇದ್ರೆ ಬಾಬಾ ಅಂತ ನೀ ವಿಜಯಿ ಆಗಿಲ್ಲ. ಒಳಗಡೆ ಏನಾದರೂ ಉಂಡೆ ಕಟ್ಟಬೇಕಾದ್ರೆ ನನ್ನ ಜೊತೆ ಯಾರು ಸೇವಾದಾರಿ ಇದ್ರಲ್ಲ ಅವ್ರು ಭಾಳ ಕಟ್ಟಿದ್ರಂತ ತಿಳ್ಕೊರಿ, ನಿಮ್ಗಿಂತ ಚಂದ ಕಟ್ಟಿದ್ರಂತ ತಿಳ್ಕೊರಿ. ಒಳಗಡೆ ಒಂದು ಚೂರು ನನಗೆ ಅವ್ರ ಪ್ರತಿ ಏನರೆ ಹೊಟ್ಟೆ ಕಿಚ್ಚು ಬಂತು, ನಾ ಮುಂದುವರ್ದಿಲ್ಲ ಅವತ್ತು, ನಾ ಏರಿಲ್ಲ ಅವತ್ತು, ನಾ ವಿಜಯಿ ಆಗಿಲ್ಲ. ಹ್ಞೂ ಇದು ವೆರಿ ಇಂಪಾರ್ಟೆಂಟ್ ರೀ. ಭಲೆ ನಾನು ನಾಲ್ಕ ಉಂಡೆ ಕಟ್ಲಿ ರೀ, ಆ ಅಕ್ಕ ನನ್ನ ಜೊತೆ ಯಾರು ಸೇವಾದಾರಿ ಇದ್ರಲ್ರಿ, ಆ ಅಕ್ಕ ನಲ್ವತ್ತು ಉಂಡೆ ಕಟ್ಲ, ನಾ ಬರೀ ನಾಲ್ಕ ಉಂಡೆ ಕಟ್ನಿ, ಅವ್ರು ನಲ್ವತ್ತು ಉಂಡೆ ಕಟ್ರಿ. ಖರೆ ಆ ಅಕ್ಕನ ಪ್ರತಿ ನನಗೆ ಒಂದು ಚೂರು ಕೂಡ ಈಕೆ ಎಷ್ಟು ಭಾರಿ ಅದಾಳ, ಆ ಅಕ್ಕನ ಪ್ರತಿ ಇವಳು ಎಷ್ಟು ಭಾರಿ ಅದಾಳ, ಇವಳು ಎಷ್ಟು ಚಲೋ ಅದಾಳ, ಇವಳಿಗೆಲ್ಲ ಬರ್ತೈತಲ್ಲ, ಅಕ್ಕೋರು ಈಕಿನ್ನ ಪ್ರೀತಿ ಮಾಡ್ತಾರಲ್ಲ, ಯಾಕಂದ್ರೆ ಈಕಿ ಭಾಳ ಸೇವಾ ಮಾಡ್ತಾಳ, ಇಂಥವು ಏನರೆ ವಿಚಾರ ಬಂದು ನಾ ಆ ದಿನ ನಾನು ಮುಂದುವರೆದಿಲ್ಲ, ನಾನು ರಾವಣ ಮೇಲೆ ವಿಜಯ ಆಗಿಲ್ಲ, ನಾನು ಹೋಲಿಕೆ ಮೇಲೆ, ಕಂಪ್ಯಾರಿಸನ್ ಮೇಲೆ, ಕಾಂಪಿಟೇಷನ್ ಮೇಲೆ ವಿಜಯ ಪಡೀಲಿಲ್ಲ. ನಂದು ಅವತ್ತು ಸೋತೆ, ಹಾಂ ಅವತ್ತು ನಾ ಸೋತೆ, ನನ್ನೇ ನಾ ಅಕ್ಕನ ಜೊತೆ ಹೋಲಿಕೆ ಮಾಡ್ಕೊಂಡು ಅವತ್ತು ನಾನು ಸೋತೆ, ಅವತ್ತು ನಾನು ಮುಂದುವರೆದಿಲ್ಲ. ಈಗ ನಾನು ಉಂಡಿ ಕಟ್ತಾ ಇದ್ನಿ, ಅಕ್ಕೋರು ಬಂದು ಒಬ್ರು ಯಾರೋ ಅಕ್ಕೋರು ಸೇವಾದಾರಿ, ಒಬ್ರು ಯಾರೋ ಸೇವಾದಾರಿ ಬಂದು ಏನು ಹೇಳಿದ್ರೆ ನಾ ಮಾಡ್ತೇನೆ ಬೇಡ್ರಿ ಅಂತಂದ್ರೆ, ನಾವು ಉದಾರ ಚಿತ್ತ ಮನಸ್ಸಾಗಿ ನನಗೆ ಸೇರ್ತೈತ್ರಿ ಆ ಸೇವಾ, ಉಂಡಿ ಕಟ್ಟೋದು ನನಗೆ ಭಾಳ ಸೇರ್ತೈತೆ ಅಂತ ತಿಳ್ಕೊರಿ. ಅವ್ರು ಬಂದು ಹೇಳಿದ್ರು ಅದನ್ನು ನಾ ಮಾಡ್ತೇನೆ ರೀ ಅಂತ ಬಂದ್ರು ಅವ್ರು. ನೀವು ಉದಾರ ಚಿತ್ತ ಆಗಿ ಆ ಸೇವೆಯನ್ನು ನೀವು ಬಿಟ್ಟು ಕೊಡಲಿಲ್ಲ ಅಂದರೆ ನೀವು ಆ್ಯಕ್ಚುಲಿ ಮುಂದುವರೆದಿಲ್ಲ. ಬಾಬನ ದೃಷ್ಟಿಕೋನದಲ್ಲಿ ಅವತ್ತು ನಾವು ಹಿಂದೆ ಉಳಿದ್ವಿ. ನಮಗೇನು ಅನ್ನಿಸ್ತೈತ್ರಿ, ಆ ಸೇವಾ ನಾನಾ ಮಾಡಿದ್ನಿ, ನನಗನ್ನಿಸ್ತೈತಿ ಆ ಸೇವಾ ಜಮಾ ಆತಂತ ನಾ ತಿಳ್ಕೊತೇನೆ ರೀ. ಆದ್ರೆ ಬಾಬನ ದೃಷ್ಟಿಕೋನ್ಯಾಗ ಆ ಅಕ್ಕ ಬಂದು ಕೇಳಿದ್ಲು, ಆಕಿಗೆ ನೀನು ಉದಾರ್ಚಿತ್ತಾಗಿ ಆಕಿಗೆ ಹೆಲ್ಪ್ ಮಾಡಲಿಲ್ಲ ಅಥವಾ ಆಕಿಗೆ ಅದನ್ನು ಬಿಟ್ಟು ಕೊಡಲಿಲ್ಲ ಅಂದ್ರೆ ಬಾಬಾ ಅಂತಾನು ನೀನು ನನ್ನ ದೃಷ್ಟಿಕೋನದಲ್ಲಿ ವಿಜಯ ಆಗಲಿಲ್ಲ, ನೀನು ನನ್ನ ದೃಷ್ಟಿಕೋನದಲ್ಲಿ ನೀನು ಸೋತೆ, ನೀನು ಆ ದಿನ ಮುಂದುವರೆದಿಲ್ಲ. ನಾವು ಅನ್ಕೋತೀವಲ್ರಿ, ಯಾರಿಗಾದರೂ ಫೋನ್ ಹಚ್ಚಿದ್ರೆ ಎಲ್ಲಿ ಹೋಗಿದ್ದಿ ನೀನು ಅಂತಂದ್ರೆ ಸೆಂಟ್ರಿಗೆ ಹೋಗಿದ್ನಿ ಅಂತ. ಸೆಂಟ್ರಿಗೆ ಹೋಗಿ ಏನು ಮಾಡಿದೆ ಅಂದ್ರೆ ಸೇವಾ ಮಾಡಿ, ಇವತ್ತು ಅಷ್ಟು ಸೇವಾ ಮಾಡಿದ್ನಿ, ಇವತ್ತು ಇಟ್ಟು ಸೇವಾ ಮಾಡಿ ಅನ್ನಿಸ್ತೈತ್ರಿ. ಮನಸ್ಸು ಮನಸ್ಸಿನಾಗ ಅಂತಿರ್ತೈತ್ರಿ, ಏನಂತ ಇವತ್ತು ಭಾಳ ಸೇವಾ ಮಾಡಿ ಇವತ್ತು ಭಾಳ ಜಮಾ ಆತು ನೋಡ್ರಿ ಅನ್ಕೋತಿರ್ತೇವೆ. ಖರೆ ಬಾಬಾನ ದೃಷ್ಟಿಕೋನ ಜಮಾ ಆಗೇ ಇಲ್ರಿ. ಯಾಕಂದ್ರೆ ನಾ ಅವಳು ಬಿಟ್ಟು ಕೊಡಲಿಲ್ಲಲ್ಲ. ಬಾಬಾ ನೋಡ್ರಿ ನಿನ್ನೆ ಮುರಳಿ ಹೋಗಿ ಬಾಬಾ ಏನಂದ್ರೆ ಸೇವಾ ಸೇವಿ ಲಗಾವ್ ಹೋನಾ ಕರ್ಮಾತೀತ ನಹಿ ಬನಾಯೇಗ. ಸೇವೆ ಜೊತೆನೂ ಅಂಟ್ಕೊಂಡ್ರಿ, ಸೇವೆ ಜೊತೆನೂ ಅಣ್ ಲಗಾವಿತ್ತಂದ್ರೆ ಬಾಬಾ ನಿಮ್ಮ ಕರ್ಮಾತೀತ ಮಾಡಂಗಿಲ್ಲ. ಒಬ್ರು ಅಕ್ಕೋರು ಬಂದು ಕೇಳತ್ತಾರ ನಾ ಮಾಡ್ತೀನಿ ಬಿಡ್ರಿ ಅಂತೆ. ಅದನ್ನ ನನಗೇನೈತಂದ್ರೆ ನಾನೇ ಮಾಡ್ಬೇಕು, ಅದು ನನಗೆ ಸೇರ್ತೈತೆ ಅಂತ ಹೇಳಿ ಅದಿತ್ತಲ್ಲ ಅಂಟ್ಕೊಳ್ಳೋದು, ಅಂಟ್ಕೊಳ್ಳೋ ಗುಣ ಕೂಡ ಏನ್ರಿ ನಾನು ವಿಜಯ್ ಮಾಡೋದಿಲ್ಲ, ನಾನು ಮುಂದುವರ್ಸೋದಿಲ್ಲ. ನೋಡ್ರಿ ಇವೆಲ್ಲ ವೆರಿ ಇಂಪಾರ್ಟೆಂಟ್ ರೀ. ನನಗೂ ಇದು ಗೊತ್ತಿರಲಿಲ್ಲ ರೀ. ಅವ್ಯಕ್ತ ಮುರಳಿ ರಿವಿಷನ್ಸ್ ಸ್ಟಾರ್ಟ್ ಮಾಡ್ದಂಗೆ ಅರ್ಥ ಆಕತ್ತು ಬಾಬಾ ಎದಕ್ಕಂತನ್ ಮುಂದುವರಿಯಾಕ. ಸೊ ಇವತ್ತು ಇಡೀ ದಿನ ನೀವೆಲ್ಲರೂ ಇಡೀ ದಿನ ಚೆಕ್ ಮಾಡಿರಿ, ಕಾಮ ವಿಕಾರ, ಯಾರಿಂದ ಅಪೇಕ್ಷಾ ಪಟ್ನಿ, ಯಾರಿಂದ ಅಪೇಕ್ಷಾ ಪಟ್ನಿ, ಇವತ್ತು ಯಾರಿಂದ ಅಪೇಕ್ಷಾ ಪಟ್ಟೇನಿ, ಇಚ್ಛಾ ಪಟ್ಟೇನಂದ್ರೆ ಅರ್ಥ ಇವತ್ತು ನಾವು ಮುಂದುವರಿತಾ ಇಲ್ಲ. ಈಗ ನೋಡ್ರಿ, ನಿಮ್ಗೊಮ್ಮೆ ಮನಸ್ತಿರ್ತೈತಿ, ನೀವು ಹಳಬ್ರು ಇರ್ತೀರಂತ ತಿಳ್ಕೊರಿ, ನೀವು ಹಳಬ್ರದಿರಿ, ಹ್ಞೂ ನೀವು ಯೂಶ್ವಲಿ ಭಾಳ ಬರ್ತೈತ್ರಿ, ನೀವು ಹಳಬ್ರದಿರಿ. ಈಗೀಗ ಒಬ್ರು ಬಂದಾರ, ಅವ್ರು ಕ್ಲಾಸ್ ಮಾಡೋಕ್ಕೂ ಸ್ಟಾರ್ಟ್ ಮಾಡಿದರು, ಟೋಳಿದಲ್ಲೂ ಭಾಳ ಶಾನೆ ಅದಾರು, ಅವ್ರು ಟೋಳಿ ಮಾಡೋದ್ರಲ್ಲಿ ಮಾಡೋದ್ರಲ್ಲೂ ಶಾನೆ ಅದಾರು, ಮತ್ತು ಮಧುಬನ್ ಹೋಗಿ ಕರ್ಕೊಂಡು ಬರೋಕ್ಕೂ ಶಾನೆ ಅದಾರು, ಆಲ್ರೌಂಡರ್ ಸೇವಾದಾರಿ ಅದಾರ. ನೀವು ಮೊದಲಿಂದ ಅದಿರಿ. ಅವ್ರು ಮುಂದುವರ್ಯಾಕತ್ ಕೂಡಲೇ ಸ್ವಲ್ಪ ನೀವು ಒಳಗೆ ತ್ರಾಸಾತು. ಈಗ ಕೇಳ್ರಿ, ಅವ್ರು ಮುಂದುವರ್ಯಾಕತ್ರು ನಿಮ್ಗೆ ಒಳಗೆ ತ್ರಾಸ ಆಕತ್ತು. ಅಥವಾ ಅಕ್ಕೋರು ಅವ್ರು ಮೊದಲು ನಿಮ್ಮನ್ನ ಪ್ರೀತಿ ಮಾಡ್ತಿದ್ರು, ಅಕ್ಕೋರು ಈಗ ಅವ್ರನ್ನ ಜಾಸ್ತಿ ಪ್ರೀತಿ ಮಾಡ, ಅವಾಗ ತ್ರಾಸ ಆತು. ಅವಾಗ ಅನ್ನಿಸ್ತೈತಿ, ನಾವು ಇಷ್ಟು ವರ್ಷ ಆತು ನಾವು ಮುಂದುವರಿಲಿಲ್ಲ, ಅವ್ರು ಅಟ್ಟು ಈಗೀಗ ಬಂದಾರು ಖರೆ ಮುಂದುವರೆದ್ರು. ಹಳಾಳಿ ಮಾಡ್ಕೋಬೇಡ್ರಿ, ಹಳಾಳಿ ಮಾಡ್ಕೋಬೇಡ್ರಿ. ಎಲ್ಲರೂ ಬೇರೆ ಬೇರೆ ಅದೇವು, ನಾವೆಲ್ಲರೂ ಯೂನಿಕ್ ಅದೇವು, ಎಲ್ಲರೂ ಆತ್ಮಗಳದೇವು. ಆತ್ಮದೋಗ ಎಲ್ಲಾರ್ದು ಪಾತ್ರ ಬೇರೆ ಬೇರೆ ಐತೆ, ನಂಬರ್ ವಾರ್ ಅದೇವು ನಾವು, ಎಲ್ಲಾರ್ದು ಫಿಕ್ಸ್ ಐತೆ ಪಾತ್ರ. ಹಳಾಳಿ ಮಾಡ್ಕೋಬಾರ್ದು. ಅದ್ರ ಬದಲಾಗಿ ಆ ಅಕ್ಕೋರನ್ನು ಮುಂದುವರಿಯೋದು ನೋಡಿ ನಾನು ನನ್ನ ಮನಸ್ಸನ್ನು ಶಾಂತಿ ಇಟ್ಕೊಂಡು ಆ ಅಕ್ಕೋರ್ ಪ್ರತಿ ಅಕ್ಕೋರು ಮುಂದುವರಿಯತ್ತಾರಲ್ಲ, ಅಕ್ಕೋರು ಎಲ್ಲ ಕಲಿಯತ್ತಾರಲ್ಲ, ಅವ್ರು ಇನ್ನೂ ತಮ್ಮ ಸಾಧನೆಗೆ ಒಳ್ಳೆಯದಾಗಲಿ ಅಂತ ಅನ್ರಿ. ನೀವು ಖರೆ ಮುಂದುವರ್ದಂಗೆ ರೀ, ನೀವು ಖರೆ ಮುಂದುವರ್ದಂಗೆ. ಅವ್ರ ಪ್ರತಿ ನೀವು ಒಳ್ಳೆಯ ಯೋಚನೆಗಳು ಬಂದು, ಶುಭ ಭಾವನೆ ಯೋಚನೆಗಳು ಬಂದು ಅಂದ್ರೆ ನೀವು ಖರೆ ಮುಂದುವರಿತಾ ಇದ್ದೀರಂತ ತಿಳ್ಕೊರಿ. ಇದು very important, very very important. ಮತ್ತು ಅಕ್ಕೋರು ಅವ್ರು ಏನರ ಪ್ರೀತಿ ಮಾ ಅಕ್ಕೋರು ಅವ್ರನ್ನ ಪ್ರೀತಿ ಜಾಸ್ತಿ ಮಾಡತ್ರು, ನಿಮ್ಮ ಪ್ರೀತಿ ಕಡಿಮೆ ಮಾಡಾಕತ್ರು ಅಂತ ತಿಳ್ಕೊರಿ. ಆ ಟೈಮ್ನ್ಯಾಗ ಅವಳು ಅವ್ರಿಗೆ ಸಿಗಲಿ, ನಮಗಂತೂ ಭಾಳ ಸಿಕ್ಕೈತಿ, ಈಗ ಅವ್ರಿಗೆ ಸಿಗಲಿ, ಒಳ್ಳೆ ಯೋಚನೆ ಮಾಡಿರಿ, ನೀವು ಖರೆ ಮುಂದುವರ್ದ. ಆದ್ರೆ ಮನಸ್ಸು ಏನು ಹೇಳ್ತೈತೆ ಗೊತ್ತೇನ್ರಿ? ಒಳಗಿರುವಂಥ ಅಹಂಕಾರ ಏನು ಹೇಳ್ತೈತೆ ಗೊತ್ತೇನ್ರಿ? ಅವ್ರು ಅವ್ರನ್ನ ಪ್ರೀತಿ ಮಾಡಾಕತ್ತಾರು, ನಿಂದೆಲ್ಲ ಕಸ್ಕೊಂಡ್ರು, ನಿಂದೆಲ್ಲ ಹೋತು, ನಿಂದೇನು ಮೊದಲು ಅಧಿಕಾರ ಇತ್ತಲ್ಲ ಅದೆಲ್ಲ ಕಳ್ ಕಸ್ಕೊಂಡ್ರು, ನಿಂದೇನು ಮೊದಲು ಜಾಗ ಇತ್ತಲ್ಲ ಅದನ್ನು ಅವ್ರು ತುಂಬಿದ್ರು, ಅವ್ರು ತೊಗೊಂಡ್ರು ಅಂತ ಅಹಂಕಾರ ಮಾತಾಡ್ತೈತ್ರಿ. ಆ ಟೈಮ್ನ್ಯಾಗ ಅಹಂಕಾರವನ್ನು ಬಾಯಿ ಮುಚ್ಚಿಸಿ ಅದಕ್ಕೆ ಅಹಂಕಾರಿಗೆ ಹೇಳೋದು, ನಾನು ವಿಜಯ ಆಗಬೇಕಾಗೈತಿ, ನಿನ್ನ ಮೇಲೆ ಆಗಬೇಕಾಗೈತಿ ಹೊರತು ಆ ಅಕ್ಕೋರ್ ಮೇಲಲ್ಲ.
ಆದ್ರೆ ರೀ ಯಾವಾಗಲೂ ನೋಡಿರಿ, ನಮಗೇನ್ರೆ ವಿಜಯಿ ಸಾಧಿಸಿದ್ದೀವಿ ಅಂತ ಅಂದರೆ ಯಾವಾಗಲೂ ಏನು ತಿಕ್ಕೋತೇವೆ ಗೊತ್ತೇನ್ರಿ? ಹಾಂ, ನಾ ಅವ್ರಕ್ಕಿಂತ ಭಾರಿ ಅದೇನಲ್ಲ, ನಾ ಅವ್ರಕ್ಕಿಂತ ಮುಂದೆ ಹೋಗಿದ್ದೇನಲ್ಲ, ಅವ್ರಕ್ಕಿಂತ ನಾ ಚಲೋ ಅದೇನಂತ ಅವ್ರನ್ನ ಜೊತೆ ನಾವು ಹೋಲಿಕೆ ಮಾಡ್ಕೊಂಡು ನಾವು ವಿಜಯಿ ಅಂತ ತಿಕ್ಕೋತೇವೆ. ಆದ್ರೆ ಒಂದೇ ನೆನ್ಪಿಟ್ಕೋರಿ, ಬಾಬಾನ ದೃಷ್ಟಿಕೋನ್ಯಾಗ ವಿಜಯ ಅಂದ ಅರ್ಥ ನಾವು ಯಾರ ಮೇಲೂ ಏರಿ ವಿಜಯ ಆಗೋದು ವಿಜಯ ಅನ್ನಂಗಿಲ್ಲ ಬಾಬಾ. ಹಾಂ, ಇವ್ರಕ್ಕಿಂತ ನಾ ಭಾರಿ ಅದೇನ್ರಿ, ಹಾಂ ಇವ್ರಕ್ಕಿಂತ ಬೆಟರ್ ಅದೇನ್ರಿ ನಾ, ಇವ್ರು ಅಲ್ಲೇ ಅದಾರಿ, ನಾ ಇವ್ರಕ್ಕಿಂತ ಬರ ಬೆಟ್ರ್ ಅದೇನೆ. ಅವ್ರಿಗೆ ಮುರಳಿ ಓದೋಕ್ಕೂ ಬರಂಗಿಲ್ಲ ರೀ, ನಾ ಮುರಳಿ ಓದಕ್ಕೆ ಬರ್ತೈತೆ, ಹಾಂ ಬೆಟ್ರ್ ಹಿಂಗೆ ತಿಕ್ಕೋತೀವಿ ರೀ ನಾವು. ಅವ್ರಿಗೆ ಮುರಳಿ ಓದಕ್ಕೆ ಬರೋದಿಲ್ಲ ರೀ, ನಾ ಮುರಳಿ ಓದಕ್ಕೆ ಬರ್ತೈತೆ, ನಾ ಬೆಟ್ರ್ ಅದೇನೆ. ಅವರಿಗೆ ಕ್ಲಾಸ್ ಮಾಡೋಕೆ ಬರೋದಿಲ್ಲ ರೀ, ನಂಗೆ ಕ್ಲಾಸ್ ಮಾಡೋಕೆ ಬರ್ತೈತೆ, ಬೆಟ್ರ್ ಅದೇನೆ ರೀ. ಅವ್ರಿಗೆ ಅಡ್ಗೆ ಮಾಡೋಕ್ಕೂ ಬರೋದಿಲ್ಲ ರೀ, ನಂಗೆ ಅಡ್ಗೆ ಮಾಡೋಕೆ ಬರ್ತೈತೆ, ನಾ ಬೆಟ್ರ್ ಅದೇನೆ. ಅವ್ರು ಹಾಡಕ್ಕೆ ಬರೋದಿಲ್ಲ ರೀ, ನಾ ಹಾಡಕ್ಕೆ ಬರ್ತೈತೆ, ನಾ ಬೆಟ್ರ್ ಅದೇನೆ. ಅವ್ರಿಗೆ ಚಂದ ಭಾಷಣ ಮಾಡಕ್ಕೆ ಬರೋದಿಲ್ಲ ರೀ, ನಂಗೆ ಚಂದ ಭಾಷಣ ಮಾಡಕ್ಕೆ ಬರ್ತೈತಿ, ಬೆಟ್ರ್ ಅದೇನೆ ನಾ. ಅವ್ರು ನೋಡೋಕ್ಕೂ ಚಂದ ಇಲ್ಲ ರೀ, ನಾನು ನೋಡೋಕೆ ಚಂದ ಭಾಳ ಅದೇನೆ, ನಾ ಬೆಟ್ರ್ ಅದೇನೆ ಅಂದು ಹಿಂಗೆ ಅಹಂಕಾರ ಮಾತಾಡ್ತೈತ್ರಿ. ನಾ ಅವ್ರಕ್ಕಿಂತ ಭಾರಿ ಆಗೋದು ಅದಕ್ಕೆ ವಿಜಯ್ ಅನ್ನೋದಿಲ್ಲ ರೀ. ಯಾವಾಗಲೂ ನೆನ್ಪಿಟ್ಕೋರಿ, ನಾ ಅವ್ರಕ್ಕಿಂತನ ಏರೋದು ಅಥವಾ ಅವ್ರಕ್ಕಿಂತ ನಾನು ಮುಂದುವರಿಯಾಕತ್ತೇನಂದ್ರೆ ಮುಂದುವರಿಯೋದಲ್ರಿ, ಅದಕ್ಕೆ ಮುಂದುವರಿಯಂಗಿಲ್ರಿ ಅಂತಾರೆ. ನನ್ನ ಒಳಗಿನ ಹತ್ತು ದೆವ್ವಗಳನ್ನು ನಾ ಇಡೀ ದಿನ ಅದಕ್ಕೆ ವಶ ಆಗಿಲ್ಲ ಅಂದ್ರೆ ಮುಂದುವರಿಯೋದಂತಾರೆ, ಅದಕ್ಕೆ ನಾ ವಿಜಯ್ ಅಂತಾನ್ರಿ ಪಾಪ. ಇನ್ನೊಂದು ಸಲ ಹೇಳ್ತೀನಿ ರೀ, ಲಕ್ಷ ಕೊಟ್ಟು ಕೇಳ್ರಿ. ಮತ್ತೊಬ್ರನ್ನಕ್ಕಿಂತನೂ ನಾ ಮುಂದುವರ್ದೇನೆ ಅಂತ ತಿಳ್ಕೋದು, ಅದಕ್ಕೆ ಮುಂದುವರ್ಯಾಕತ್ತೇನಂತ ಅನ್ಕೊಳ್ಳೋದು ತಪ್ಪ್ರಿ. ಅದಕ್ಕೆ ನಾ ವಿಜಯಿ ಆಗೇವಂತ ತಪ್ಪ್ರಿ. ನಾ ಸಾಧಿಸಿದ್ನಿ ಅಂತ ಅನ್ನೋದು ತಪ್ಪ್ರಿ. ನನ್ನ ಹತ್ತು ವಿಕಾರಗಳ ಮೇಲೆ ನಾ ಸಾಧಿಸಿದ್ನಿ, ಇಡೀ ದಿನದಲ್ಲಿ ನಾ ಹತ್ತು ವಿಕಾರಗಳಲ್ಲಿ ವಶ ಆಗಲಿಲ್ಲ ಅಂದ್ರೆ ಅವತ್ತು ನಾ ಖರೆ ಮುಂದುವರ್ದಂಗೆ. ಸೊ ಇವತ್ತು ಇಡೀ ದಿನ ಚೆಕ್ ಮಾಡ್ಕೋರಿ, ಈ ಹತ್ತು ವಿಕಾರಗಳ ಮೇಲೆ ನಾ ವಿಜಯ ಆದ್ನಿ, ಟುಡೇ ನಾ ಮುಂದುವರೆದಿದ್ದೇನೆ, ಇವತ್ತು ನಾನು ಸಾಧಿಸಿದೆ, ಇವತ್ತು ನಂದು ಉನ್ನತಿ ಆಗ್ತಾ ಇದೆ, ಇವತ್ತು ನಾವು ಉನ್ನತಿ ಆಗ್ತಾ ಇದೆ, ಇವತ್ತು ನಂದು ಏರ್ತಾ ಇದೆ. Very important. ಇಲ್ಲಾಂದ್ರೆ ಏನಾಕೈತೆ ನೋ, ಇಲ್ಲಾಂದ್ರೆ ಏನಾಕೈತೆ ಗೊತ್ತೇನ್ರಿ? ಒಂದು ಸಲ ನಾನು ಏನಾಕೈತ್ರಿ, ಒಂದು ಸಲ ನಾನು ಭಾಳ ಮುಂದುವರ್ದಂಗೆ ಅನ್ನಿಸ್ತೈತ್ರಿ. ಒಂದು ಸಲ ಅವ್ರಕ್ಕಿಂತ ನಾ ಒಂಚೂರು ಮುಂದುವರ್ದಂಗೆ ಅನ್ನಿಸ್ದಾಗ ನನಗೆ ಖುಷಿ ಫೀಲ್ ಆಕೈತೆ. ಆ್ಯಕ್ಚುಲಿ ಅದು ಖುಷಿ ಅಲ್ರಿ, ಅದು ಅಹಂಕಾರದ ಖುಷಿ ರೀ. ಅದು ಅಹಂಕಾರ ಹೇಳ್ತಿರ್ತೈತಿ, ಹ್ಯಾಪಿ ಆದ್ನಿ, ಇವತ್ತು ಸಾಧಿಸಿದ್ನಿ, ಅವ್ರನ್ನ ಹಿಂದೆ ಹಾಕ್ಸಿದ್ನಿ, ಇವತ್ತು ಅವ್ರು ಭಾಳ ಭಾಳ ಎಲ್ಲ ತೋಗಿದ್ರು, ಇವತ್ತು ನಾ ಮಾಡಿ ತೋರಿಸಿದ್ನಿ ಅಂತೆ. ಅದು ಅಹಂಕಾರ ಖುಷಿ ಕೊಡ್ತಿರ್ತೈತೆ ರೀ.
ಒಂದು ದಿನ ಹಿಂಗೂ ಬರ್ತೈತಲ್ರಿ, ಒಂದು ದಿನ ಅವ್ರು ನಮ್ಮಕ್ಕಿಂತ ಮುಂದೆ ಹೋಗ್ತಾರೆ. ಅವಾಗ ಹಳಾಳಿ ಆಕೈತಿ, ಅವಾಗ ದುಃಖ ಆಕೈತಿ, ಏನೂ ಮಾಡಿಲ್ಲ ಅಂತ ಅನ್ನಿಸ್ತೈತಿ. ಅದಕ್ಕೆ ಇದ್ರ ಗೊದ್ ಇದ್ರ ಗುದ್ ಇದ್ರ ಗುದ್ದಾಡಕ್ಕೆ ಹೋಗ್ಬೇಡ್ರಿ, ಯಾರನ್ನೂ ಹಿಂದೆ ಹಾಕ್ಸಕ್ಕೆ ಹೋಗ್ಬೇಡ್ರಿ, ಯಾರ ಜೊತೆ ಹೋಳಿಗೆ ಮಾಡ್ಕೊಕೆ ಹೋಗ್ಬೇಡ್ರಿ, ಯಾರನ್ನ ನೋಡಿ ಕೂಡ ಹಳಾಳಿನೂ ಮಾಡ್ಕೊಕೆ ಹೋಗ್ಬೇಡ್ರಿ. ಓನ್ಲಿ ಫೋಕಸ್ ನಿಮ್ಮ ಮೇಲೆ. ಅದಕ್ಕೆ ಬಾಬಾ ನಮ್ಗೆ ಟೈಟಲ್ ಕೊಟ್ಟನು ಸ್ವದರ್ಶನ ಚಕ್ರಧಾರಿ. ಕೇವಲ ಫೋಕಸ್ ನಿಮ್ಮ ಮೇಲೆ. ಇವತ್ತು ಇಡೀ ದಿನ ನಾನು ಹತ್ತು ದೆವ್ವಗಳ ಮೇಲೆ ವಿಜಯ ಆಗಿದ್ದೇನೆ ಅಥವಾ ಚೆಕ್ ಮಾಡ್ಕೋರಿ. ಒಂದನೇ ವಿಕಾರ ಕಾಮ ವಿಕಾರ. ಕಣ್ಣು, ಯಾರನ್ನು ನೋಡಿ ಆಕರ್ಷಣೆ ಆಯಿತಾ, ಸೊ ಇವತ್ತು ಮುಂದುವರದೆ ಹಿಂಗೆ ಅನ್ಕೋತ ಬರ್ರಿ, ನಿಮ್ಗೆ ಅನ್ಕೋತ ಬರ್ರಿ. ಇವತ್ತು ಕಣ್ಣಿನಿಂದ ಏನೂ ತಪ್ಪಾಗಿಲ್ಲದೆ ಮುಂದುವರೆದ್ನಿ, ವೆರಿ ಗುಡ್, ಮುಂದುವರದೆ. ಹ್ಞೂ. ಎರಡನೇದು, ಬಾಯಿಂದ ಏನಾದರೂ ತಪ್ಪು ಮಾತಾಡಿದ್ನಾ? ಮಾತಾಡಲಿಲ್ಲ, ಮುಂದುವರದೆ. ಕಿವಿಯಿಂದ ಕೆಟ್ಟದ್ದು ಕೇಳಲಿಲ್ಲ, ಮುಂದುವರದೆ. ಮನಸ್ಸಿನಲ್ಲಿ ಯಾರ ಪ್ರತಿನೂ ಅಪೇಕ್ಷೆ ಪಡಲಿಲ್ಲ, ಮುಂದುವರದೆ. ಅವ್ರು ನನ್ನ ಪ್ರೀತಿ ಮಾಡಲಿ ಅಂತ ಇವತ್ತು ನಾ ಕೇಳಲಿಲ್ಲ, ಮುಂದುವರದೆ. ಇವತ್ತು ಅವರು ನಾನು ಮಾತಾಡಿಸ್ಲಿ ಅಂತ ಅನ್ನಿಸ್ಲಿಲ್ಲ ನನಗೆ, ನಾನು ಮುಂದುವರದೆ. ಇವತ್ತು ಅವ್ರು ನನಗೆ ಗೌರವ ಕೊಡಲಿ ಅಂತ ಬಯಸಲಿಲ್ಲ, ನಾನು ಮುಂದುವರದೆ. ಈ ರೀತಿ ಕಾಮ ವಿಕಾರ ಮೇಲೆ ವಿಜಯ ಆಗ್ರಿ. ಕಾಮ ವಿಕಾರ ಮೇಲೆ ವಿಜಯ ಆಗೋದು ಎಲ್ಲರನ್ನೂ ಸ್ವೀಕಾರ ಮಾಡಿರಿ. ಯಾರು ಹೇಗೆ ಅದಾರ ಅವ್ರನ್ನ ಸ್ವೀಕಾರ ಮಾಡಿರಿ. ಎರಡನೇದು ಸಿಟ್ಟು. ಇವತ್ತು ನನಗೆ ಯಾರ ಮೇಲೂ ಸಿಟ್ಟು ಬರಲಿಲ್ಲ, ಮುಂದುವರದೆ. ಯಾರನ್ನು ನೋಡಿ ಇವ್ರು ಯಾಕೆ ಈ ಕೆಲಸ ಮಾಡಲಿಲ್ಲ ಅಂತ ಸಿಟ್ಟು ಬರಲಿಲ್ಲ, ಮುಂದುವರದೆ. ಯಾರಿಗೂ ಸಿಟ್ಟಾಗಿ ಮಾತನಾಡಲಿಲ್ಲ, ಮುಂದುವರದೆ. ಹಿಂಗೆ ಅನ್ಕೋತ ಬರ್ರಿ, ನಾವು ಮುಂದುವರದೆ ಅಂಥೇಳಿ. ಲೋಭ, ಅತಿ ಅತಿ ಆಸೆ ಪಡಲಿಲ್ಲ. ಒಂದು ಟೋಳಿ ತಿನ್ನಿ ಇನ್ನೊಂದು ಟೋಳಿ ತಿನ್ಬೇಕಂತ ಅನ್ನಿಸ್ತಾ ಇತ್ತು, ಖರೆ ತಿನ್ನಲಿಲ್ಲ, ಮುಂದುವರದೆ. ದಿವಸ ಒಂದು ಚಪಾತಿ ತಿಂದಿದ್ದೀನಿ, ಇವತ್ತು ಪಲ್ಯ ಭಾಳ ರುಚಿ ಇತ್ತು, ಇನ್ನೊಂದು ತಿನ್ಬೇಕನ್ನಿಸ್ತು, ತಿನ್ನಲಿಲ್ಲ, ಮುಂದುವರದೆ. ಲೋಭಕ್ಕೆ ವಶ ಆಗಲಿಲ್ಲ, ಮುಂದುವರದೆ. ಮೋಹ, ಇದು ನಂದು ನಂದು ನಂದು, ನನ್ನ ಸ್ಥಾನ, ನಂದು ಮನಿ, ನಂದು ಬಂಗಾರ ಅಂತಿದೆ, ಇವತ್ತು ಒಟ್ಟು ನಂದು ನಂದು ಅನ್ನಲಿಲ್ಲ, ನನ್ನದೇನಿದ್ದಿದ್ದನ್ನು ಮತ್ತೊಬ್ರಿಗೆ ಕೊಟ್ಟುಬಿಟ್ಟೆ, ಮುಂದುವರದೆ. ಆಗೇಲಿ ಹೇಳಿದ್ನಲ್ರಿ ಸೇವಾದಲ್ಲಿ, ಯಾರೋ ನಿಮ್ಮ ಸೇವಾ ನಿಮ್ಮ ಸೇವಾ ನಿಮ್ಮ ಮಾಡೋ ಸೇವಾನ ಅವ್ರು ಮಾಡ್ತೇನಂದರು, ನೀವು ಉದಾರ್ಚಿತವಾಗಿ ಕೊಟ್ಟು ಬಿಟ್ರಿ, ಮುಂದುವರದೆ. ಅಹಂಕಾರ ಬಂದಿತ್ತು, ಏನು ನಾನು ಮಾಡ್ತೀನಿ, ನನಗೆ ಬರ್ತೈತಿ, ಎಲ್ಲನೂ ನನಗೆ ಬರ್ತೈತಿ ಅಂದ್ಕೊಂಡು ಕೂತಿದ್ನಿ. ಎಲ್ಲರಿಗೂ ಕಳಿಸ್ಬೇಕು ಅನ್ನಿಸ್ತು, ಎಲ್ಲರೂ ಭಾರಿ ಅದಾರು, ಎಲ್ಲರೂ ಮಹಾನ್ ಅದಾರಂತ ಅನ್ನಿಸ್ತು ಅಂತ ನಾ ಎಲ್ಲರ ದೃಷ್ಟಿಕೋನದಿಂದ ನೋಡಿದೆ, ನಾ ಮುಂದುವರೆದೆ.
ನಾ ಯಾರಕ್ಕಿಂತನೂ ಭಾರಿ ಅದೇನಂತ ತಿಳ್ಕೊಳ್ಳಿಲ್ಲ ಇವತ್ತು. ನಾ ಅವ್ರಕ್ಕಿಂತ ಭಾರಿ ಅದೇ ನೋಡು, ಅವ್ರಕ್ಕಿಂತ ಚಂದ ಮಾತಾಡ್ತೇನೆ ನೋಡು, ನಾ ಮುಂದುವರ್ದೇನಂತ ತಿಳ್ಕೊಳ್ಳಿಲ್ಲ. ಇವತ್ತು ಎಲ್ಲರೂ ಮಹಾನ್ ಅದಾರ, ಎಲ್ಲರೂ ವಿಶೇಷ ಅದಾರಂತ ತಿಳ್ಕೊಂಡೆ ನಾನು ಮುಂದುವರೆದೆ. ಯಾರು ಯಾರು ಯಾರನ್ನು ಪ್ರೀತಿ ಮಾಡಾಕತ್ರು, ನನ್ನ ಪ್ರೀತಿ ಮಾಡ್ತಿರ್ಲಿಲ್ಲ ಮೊದಲು. ಈಗ ನನ್ನ ಮೊದಲು ಅವ್ರು ಮೊದಲು ನನ್ನ ಮಾಡ್ತಿದ್ರು, ಈಗ ಅವ್ರು ಮಾಡಾಕತ್ತಾರು. ಅವ್ರು ನೋಡಿ ನನಗೆ ಹೊಟ್ಟೆ ಕಿಚ್ಚು ಪಡಲಿಲ್ಲ ಇವತ್ತು. ಅವ್ರನ್ನ ಪ್ರೀತಿ ಮಾಡಿರಿ ಅಂತ ಅನ್ನಿಸ್ತು, ನಾನು ಮುಂದುವರೆದೆ. ಇವತ್ತು ನಾನು ನಾಳೆ ಮಾಡ್ತೇನೆ ಆ ಕೆಲಸ, ನಾಳೆ ಮಾಡ್ತೇನೆ ಅಂತಿದ್ನಿ. ಇವತ್ತು ನಾ ಇವತ್ತು ಮಾಡಿ ಸ್ವಮಾನ ನಾಳಿಂದ ಬರಿತೇನನ್ನಿ, ಅಮೃತ ವೇಳೆ ಏಳೋದು ನಾಳಿಂದ ಏಳ್ತೇನನ್ನಿ, ಮತ್ತು ಮತ್ತು ಬಾಬಾಗೆ ಲೆಟ್ರ್ ಬರೆಯೋದು ನಾಳೆ ಬರಿತೀರಂತಿದ್ನಿ. ಇವತ್ತು ನಾ ಇವತ್ತು ಸ್ವಮಾನ ಬರದ್ನಿ, ಈಗಲೇ ಸ್ವಮಾನ ಬರದ್ನಿ, ಈಗಲೇ ಲೆಟ್ರ್ ಬರದ್ನಿ, ಮುಂದುವರದೆ. ಈ ರೀತಿ ಹತ್ತು ವಿಕಾರಗಳನ್ನ ಇಡೀ ದಿನ ಅದನ್ನು ಟಚ್ ಮಾಡಲಿಲ್ಲ ಅಂದರೆ ನಿಜವಾಗಿಯೂ ತಾವು ಮುಂದುವರಿತಾ ಇದ್ದೀರಿ. ಇದು ಮು ಇದನ್ನು ಮುಂದುವರಿಯೋದನ್ನು ಬಾಬಾ ಬಯಸ್ತಾನ್ರಿ. ಇದನ್ನು ಮುಂದುವರಿಬೇಕಂತ ಬಾಬಾ. ಈ ಮುಂದುವರಿಯೋದೇ ಸ್ವರ್ಗವನ್ನು ತರುವುದಾಗಿದೆ ರೀ. ಸೊ ಚೆಕ್ ಮಾಡ್ಕೋರಿ, ವಿಜಯ ಆಗ್ರಿ, ಹತ್ತು ದೆವ್ವಗಳ ಮೇಲೆ ವಿಜಯ ಆಗ್ರಿ, ಮತ್ತೊಬ್ಬರ ಮೇಲಲ್ಲ. ಮತ್ತೊಬ್ಬರ ಜೊತೆ ಕಂಪೇರ್ ಮಾಡಬೇಡ್ರಿ, ಮತ್ತೊಬ್ಬರ ಜೊತೆ ಕಾಂಪಿಟೇಷನ್ ಮಾಡಬೇಡ್ರಿ. ನಿಮ್ಮ ಹತ್ತು ದೆವ್ವಗಳ ಮೇಲೆ ವಿಜಯ ಆಗ್ರಿ, ಬೇಗನೆ ಈ ಭೂಮಿ ಮೇಲೆ ಸ್ವರ್ಗವನ್ನು ತರೋಣ. ಈಗ ಒಂದು ಬಾಬಾನ ಹಾಡರಿ. ಹಿಮ್ಮತ್ ನ ಹಾರಿ ವಿಜಯ ಕಾ ನಾಮ ಲೀಜಿಯೇ ಹೋ, हिम्मत न हारिए विजय का नाम लीजिए, सत्य पथ की राहियों मशाल थाम लीजिए, सत्य पथ की राहियों मशाल थाम लीजिए, हिम्मत न हारिए विजय का नाम लीजिए। मशाल जो जला जलेगा आखिरी सांस तक, मशाल जो जला जलेगा आखिरी सांस तक, कारवां चला है जो चले क्षितिज के पार तक, कारवां चला है जो चले क्षितिज के पार तक, झुके नहीं ध्वजा सदा काम कीजिए, झुके नहीं ध्वजा सदा काम कीजिए, सत्य पथ की राहियों मशाल थाम लीजिए, सत्य पथ की राहियों मशाल थाम लीजिए।
हिम्मत न हारिए, विजय का नाम लीजिए। निराली अपनी राह है, राह बर अनोखा है। निराली अपनी राह है, राह बर अनोखा है। भाग्य को सजाने का मिला सुनहरा मौका है। भाग्य को सजाने का मिला सुनहरा मौका है। समर्थ साथ व्यर्थ को विराम दीजिए, समर्थ साथ व्यर्थ को विराम दीजिए। सत्य पथ के राहियों मशाल थाम लीजिए, सत्य पथ के राहियों मशाल थाम लीजिए। हिम्मत न हारिए, विजय का नाम लीजिए। परम पिता के प्रेम का प्राणों में प्रकाश हो, परम पिता प्रेम का प्राणों में प्रकाश हो। ईश्वरीय ज्ञान का इस तरह प्रसार हो, ईश्वरीय ज्ञान का इस तरह प्रसार हो। जाग जाए अल सुमाल लाम दीजिए, जाग जाए अल सुमाल लाम दीजिए। सत्य पथ के राहियों मशाल थाम लीजिए, सत्य पथ के राहियों मशाल थाम लीजिए। हिम्मत न हारिए, विजय का नाम लीजिए। समय की ये गुह्य है, प्रभु की ये पुकार है। समय की ये गुह्य है, प्रभु की ये पुकार है। तीव्र वेग से बढ़ो जगत रहा सिहार है, तीव्र वेग से बढ़ो जगत रहा निहार है। लक्ष्य लेके ही विश्राम कीजिए, लक्ष्य लेके ही विश्राम कीजिए। सत्य पथ के राहों मशाल थाम लीजिए, सत्य पथ के राहियों मशाल थाम लीजिए। हिम्मत न हारिए, विजय का नाम लीजिए। Om Shanti. Thank you Baba, ನಿಮಗೂ ಕೂಡ thank you ರೀ.